Hello namaste ಮಾತೆರೆಗ್ಲಾ, ಎಂಚೊಲ್ಲರ್ ಪೂರ? ಖುಷಿ ಖುಷಿ ಟುಪ್ಪುಲೆ, ಸ್ಮೈಲ್ ಮಲ್ತೊಂದುಪ್ಪುಲೆ, ಅಂಚನೆ ಹ್ಯಾಪಿ ಆದುಪ್ಪುಲೆ. ಸೊ ಇನಿ ಯಾನ್ ನಿಕ್ಲೆಗ್ ಒಂಜಿ ಬಯ್ಯದ ಪೊರ್ತುಗು ಸ್ಪೆಷಲ್ ಆದ್ ತಿನ್ಪಿನಂಚಿನ ಒಂಜಿ ನಾಷ್ಟದ ರೆಸಿಪಿ ತೋಜ್ಪಾವೊಂದುಲ್ಲೆ. ಮಸ್ತ್ ಈಸಿ ಆಯಿನಂಚಿನ ರೆಸಿಪಿ. ಸೊ ಎಂಚ ಐನ್ ಮಲ್ಪುನಿ ಪಂದ್ ಯಾನ್ ನಿಕ್ಲೆಗ್ ಇತ್ತೆ ತೋಜ್ಪಾವೆ. ಫಸ್ಟ್ ಒಂಜಿ ಬಾಣಲೆಗ್ ಎಣ್ಣೆ ದೆತ್ತೊಂದು ಐಕ್ ಒಂತೆ ದಾಸಿಮಿ, ಅಂಚನೆ ಒಂತೆ ಒಗ್ಗರಣೆ ಸೊಪ್ಪು, ಉರ್ದು ಒಂಜಿ ಚೂರು, ಅಂಚನೆ ಒಂಜಿ ತುಂಡು ಕಾಯಿ ಮುಂಚಿ ಪಾಡ್ದು ಐನ್ ಶೋಕ್ ಮಲ್ತ್ ಫ್ರೈ ಮನ್ಪುಲೆ. I ಬೊಕ್ಕ ಒಂಜಿ ನೀರುಳ್ಳಿನ ಕಟ್ ಮಂತ್ ಪಾಡ್ದು ಐನ್ಲ ಫ್ರೈ ಮನ್ಪುಲೆ. I ಬೊಕ್ಕ 1 ಕಪ್ ರವ, ಎಲ್ಯ ರವ ದೆತ್ತೊಂದು ಐನ್ಲ ಶೋಕ್ ಮಂತುದು ಫ್ರೈ ಮನ್ಪುಲೆ. ಅವು ಒಂಚೂರು ಬ್ರೌನ್ ಆವೊಂದು ಬನ್ನಗ ಐಕ್ ಒಂಜಿ ಟೇಸ್ಟಿಗೆ ಬೋಡಾಯಿನಾತ್ ಉಪ್ಪು, ಅಂಚೆನೆ ಪೆರೆದಿನ ತಾರೈನ್ಲ ಪಾಡ್ದು ಐನ್ ಫ್ರೈ ಮನ್ಪುಲೆ. ಒಂತೆ ಫ್ರೈ ಆವೊಂದು ಬನ್ನಗ ಐಕ್ ಒಂತೆ ನೀರು ಪಾಡ್ಲೆ. ಮೂಲು ಜಾಸ್ತಿ ನಮಕ್ ಉಂದು ಬೇಯೋಡುಂದು ಇಜ್ಜಿ, ದಾಯೆ ಪಂದ್ ಯಾನ್ ನಿಕ್ಲೆಗ್ ಇತ್ತೆ ಪನ್ಪೆ. ಉಂದು ನಿಕುಲು ಆಲ್ಮೋಸ್ಟ್ ನಿಕುಲು ಸಜ್ಜಿಗೆ ಮನ್ಪುವರ್ ಇಲ್ಲಡ್, ಉಪ್ಮಾ ಪನ್ಪರ್, ಸೊ ಅಂಚೆನೆ ಮಲ್ಪುನು. ಇಂದೆನ್ ಜಾಸ್ತಿ ನಮ ಮುಲ್ಪ ಬೇಯ್ಪಾವೊಡುಂದು ಇಜ್ಜಿ. I ಬೊಕ್ಕ ಇಂದು ಈತ್ ಆಯಿನೇನ್ ನಮ್ಮ ಬೇತೆ ಒಂಜಿ ಬಾಜನಗ್ ಸಪ್ರೇಟ್ ಮಂತ್ ದೆತೊನ್ಗ. ಉಂದು ಸಪ್ರೇಟ್ ಮಲ್ತಿನ ಈ ಒಂಜಿ ಏನ ಉಪ್ಮನ್ ಪನ್ಪ ಐಕ್ ತುರಿದ್ ಒಂಜಿ ಬಟಾಟೆನ್ ನೆಕ್ ನಮ ಆ್ಯಡ್ ಮನ್ಪೊಡು. ನಿಕ್ಲೆಗ್ ಬಟಾಟೆ ಇಷ್ಟ ಇಜ್ಜಿಂದಾಂಡ ಕೆರೆಂಗನ್ಲ ಯೂಸ್ ಮನ್ಪೊಲಿ. I ಬೊಕ್ಕ ಅರ್ಧ ಕಪ್ ದಾತ್ ಅರಿತ ಪೊಡಿನ ಯಾನ್ ಮುಲ್ಪ ಆ್ಯಡ್ ಮಲ್ತೊಂದುಲ್ಲೆ. ಒಂಜಿ ನೀರುಳ್ಳಿನ ಕಟ್ ಮಂತುದು ಪಾಡ್ಲೆ, ಅಂಚೆನೆ ಎಲ್ಯ ಒಂಜಿ ತುಂಡು ಮುಂಚಿ, I ಬೊಕ್ಕ ಕೊತ್ತಂಬರಿ ಸೊಪ್ಪುಲ ಟೇಸ್ಟಿಗೆ ಬೋಡಾದ್ ಪಾಡೋಡು. I ಬೊಕ್ಕ ಜೀರಿಗೆ ಪೌಡರ್, ಶುಂಠಿನ ಎಲ್ಲೆಲ್ಯ ಕಟ್ ಮಲ್ತದು ಒಂತೆ ಪಾಡ್ಲೆ, ಉಪ್ಪುನ್ಲ ಒಂತೆ ಪಾಡ್ದು ಶೋಕ್ ಮಲ್ತದು ನೇನ್ ಮಿಕ್ಸ್ ಮನ್ಪೊಡು. ನಿಕ್ಲೆಗೊಂದು ಡ್ರೈ ಡ್ರೈ ಆಪುನೊಂದು ಇತ್ತಂಡ ಮಿಕ್ಸ್ ಮನ್ಪುನಗ ಐಕ್ ಒಂತೆ ನೀರು ಪಾಡ್ದು ಬೊಕ್ಕಲ ಮಿಕ್ಸ್ ಮನ್ಪೊಡು. ಮಿಕ್ಸ್ ಮಂತದು ಅವು ಇಂಚ ಅಂಟ ಆವೊಂದು ಬನ್ನಗ ನಿಕ್ಲೆ ಕೈಕ್ ಅಂಟ ಆಪುನೊಂದು ಇತ್ತಂಡ ಕೈಕ್ ಒಂಚೂರು ಎಣ್ಣೆ ಪಾಡ್ದು ಐನ್ ಅಂಟು ಮನ್ಪುಲೆ. I ಬೊಕ್ಕ ನಮ್ಮ ರೆಡಿ ಮಲ್ತದೀತಿನ ಅಂಟುಗ್ ಒಂಚೂರು ಮೈದಾದ ಪೊಡಿ ಅತ್ತನ ಗೋಧಿದ ಪೊಡಿ ಪಾಡ್ದು ಐಕ್ ಒಂಜಿ ಶೇಪ್ ಕೊರ್ಲೆ. ಸೊ ಅವು ಒವ್ವೇ ರೀತಿದ ಶೇಪನ್ಲ ಕೊರೊಲಿ ನಮಕ್, ಒಂದುವೇ ರೀತಿದ ಶೇಪ್ ಕೊರುಂಡ ಅವು ಬೇಯ್ಪುಂಡು ಪಂದ್ ದಾಲ ಇಜ್ಜಿ. I ಬೊಕ್ಕ ಒಂಜಿ ಬಾಣಲೆಡ್ ಎಣ್ಣೆ ದೆತ್ತೊಂದು ಅವು ಕಾಯೊಂದು ಬನ್ನಗ ಒಂದೆನ್ ನಮ ಫ್ರೈ ಮನ್ಪೊಡು. ಅವು ಕೆಂಪು ಬಣ್ಣ ಆವೊಂದು ಬನ್ನಗ ನಮ ಅಲ್ಪಡ್ದು ದೆಪ್ಪೊಡು. ಸೊ ಕಾಂಡೆ ನಮ ಚಾತ ಪೊರ್ತುಗು ಸಜ್ಜಿಗೆ ಏನೆಲ್ಲ ಮಲ್ತಿತ್ತುಂಡ ಅವು ಬಯ್ಯದ ಪೊರ್ತುಗು ಒರಿದಿತ್ತುಂಡ ಐಕುಲ ಯಾನ್ ಪಂಡಿನ ಇಂಗ್ರೀಡಿಯೆಂಟ್ಸ್ ಪೂರ ಪಾಡ್ದು ನಮ್ಮ ಬಯ್ಯದ ಪೊರ್ತುಗು ರವ ಪಕೋಡ ಮನ್ಪೊಲಿ. ಮಸ್ತ್ ಈಸಿದ ಬಾರಿ ಟೇಸ್ಟ್ದ ರವ ಪಕೋಡ. ಅಂಚೆನೆ ಇಲ್ಲಡ್ ನಿಕುಲ್ಲ ಟ್ರೈ ಮನ್ಪುಲೆ. ಎನ್ನ ಇನ್ನಿತ ವೀಡಿಯೋ ನಿಕ್ಲೆಗ್ ಎಂಚಾತುಂಡ್ ಪಂದ್ ಎಂಕ್ ಕಮೆಂಟ್ ಮನ್ಪುಲೆ, ಅಂಚೆನೆ ಲೈಕ್ ಕೊರ್ದು ಶೇರ್ ಕೊರ್ಲೆ. Thank you so much.